ಸಂಜೆಯ ಕಡುಬಣ್ಣದ ಆಕಾಶ. ಕಿರಣವು ಗಾಳಿಯಲ್ಲಿ ತೇಲುತ್ತಾ ಸಂತೋಷವಾಗಿ ಹಾಡುತ್ತಿತ್ತು. ಆದರೆ ಇದ್ದಕ್ಕಿದ್ದಂತೆ ಅವಳ ಪ್ರಕಾಶವು ಇನ್ನೊಂದು ದೀಪದೊಂದಿಗೆ ಟಿಕ್ಕಿ ಹೊಡೆಯಿತು.
ಕಿರಣಳು ಸಣ್ಣ ಧ್ವನಿಯಲ್ಲಿ, "ಕ್ಷಮಿಸಿ, ನಾನು ನಿಮ್ಮನ್ನು ನೋಡಿರಲಿಲ್ಲ" ಎಂದಳು. ಆದರೆ ಜ್ಯೋತಿ ಕೇಳಲಿಲ್ಲ. "ನೀನು ಬಹಳ ಅಜಾಗರೂಕಳು" ಎಂದು ಅವಳು ಕೊಣಗಿದಳು.
ಕಿರಣಳು ಒಂದು ಕ್ಷಣ ಯೋಚಿಸಿದಳು. ಅವಳು ಮತ್ತೆ ಕ್ಷಮೆ ಕೇಳಲು ಪ್ರಯತ್ನಿಸಿದಳು. "ದಯವಿಟ್ಟು, ನಾನು ಉದ್ದೇಶಪೂರ್ವಕವಾಗಿ ಮಾಡಲಿಲ್ಲ. ನಾವು ಸ್ನೇಹಿತರಾಗಬಹುದೇ?" ಎಂದಳು.
ಜ್ಯೋತಿ ಕಿರಣಳ ಮುಖವನ್ನು ನೋಡಿದಳು. ಕಿರಣಳು ನಿಜವಾಗಿಯೂ ಪ್ರಾಮಾಣಿಕವಾಗಿ ಕಂಡಳು. ಜ್ಯೋತಿಯ ಕೋಪವು ನಿಧಾನವಾಗಿ ಕರಗಲು ಶುರುವಾಯಿತು. ಅವಳ ಮನಸ್ಸಿಗೆ ಶಾಂತಿ ಬಂದಿತು.
ಸರಿ, ಜ್ಯೋತಿ ನಿಧಾನವಾಗಿ ಹೇಳಿದಳು. ನಿಮ್ಮ ಕ್ಷಮೆಯನ್ನು ನಾನು ಸ್ವೀಕರಿಸುತ್ತೇನೆ. ಅವರು ನಕ್ಕರು ಮತ್ತು ನಿಮ್ಮ ಕ್ಷಮೆಯನ್ನು ನಾನು ಸ್ವೀಕರಿಸುತ್ತೇನೆ. ಅವರು ನಕ್ಕರು ಮತ್ತು ಒಟ್ಟಿಗೆ ಆಕಾಶದಲ್ಲಿ ಮತ್ತಷ್ಟು ಮಿಂಚಲು ನಿರ್ಧರಿಸಿದರು.
ಅವರು ಒಟ್ಟಿಗೆ ಹಾರಿದಾಗ ಅವರ ಬೆಳಕು ಇನ್ನಷ್ಟು ಪ್ರಕಾಶಮಾನವಾಯಿತು. ಅವರು ಇನ್ನೊಬ್ಬ ಮಿಂಚುಹುಳುವನ್ನು ಭೇಟಿಯಾದರು. ಅದು ಅಳುತ್ತಿತ್ತು.
"ಏನಾಯಿತು ತೇಜಸ್?" ಎಂದು ಕಿರಣ್ ಕೇಳಿದಳು. ತೇಜಸ್ ಅಳುತ್ತಾ, "ನಾನು ನನ್ನ ಸ್ನೇಹಿತನ ಮೇಲೆ ಕೂಗಿದೆ. ಈಗ ಅವನು ನನ್ನೊಂದಿಗೆ ಮಾತನಾಡುತ್ತಿಲ್ಲ."
ಜ್ಯೋತಿ ನೆನಪಿಸಿಕೊಂಡಳು. "ನೀನು ಕ್ಷಮೆ ಕೇಳಿದೀಯಾ?" ಎಂದು ಕೇಳಿದಳು. ತೇಜಸ್ ತಲೆ ಅಲ್ಲಾಡಿಸಿದ. "ಇಲ್ಲ, ನಾನು ತುಂಬಾ ಹೆದರುತ್ತಿದ್ದೆ" ಎಂದನು. ಕಿರಣಳು ಸೌಮ್ಯವಾಗಿ ಹೇಳಿದಳು. "ಕ್ಷಮೆ ಕೇಳುವುದು ಧೈರ್ಯದ ಕೆಲಸ, ತೇಜಸ್." ಜ್ಯೋತಿ ಸೇರಿಸಿದಳು. "ನಿಮ್ಮ ಭಾವನೆಗಳನ್ನು ತಿಳಿಸಿ. ಅದು ಮುಂದೆ ಹೋಗುವ ಮೊದಲ ಹೆಜ್ಜೆ."
ತೇಜಸ್ ಒಂದು ದೊಡ್ಡ ಉಸಿರು ತೆಗೆದುಕೊಂಡನು. ಸರಿ, ನಾನು ತೇಜಸ್ ಒಂದು ದೊಡ್ಡ ಉಸಿರು ತೆಗೆದುಕೊಂಡನು. "ಸರಿ, ನಾನು ಪ್ರಯತ್ನಿಸುತ್ತೇನೆ" ಎಂದನು. ಕಿರಣ್ ಮತ್ತು ಜ್ಯೋತಿ ಅವನನ್ನು ಬೆಂಬಲಿಸಲು ಅವನ ಹಿಂದೆ ಹಾರಿದರು.
ಅವರು ತೇಜಸ್ನ ಸ್ನೇಹಿತ ವಿಜಯ್ನನ್ನು ಪೊದೆಯ ಮೇಲೆ ಕಂಡರು. ತೇಜಸ್ ಧೈರ್ಯದಿಂದ ಹಾರಿಕೊಂಡು ವಿಜಯ್ ಬಳಿ ಹೋದನು.
"ವಿಜಯ್, ನಾನು ಕೂಗಿದ್ದಕ್ಕೆ ಕ್ಷಮಿಸಿ. ನಾನು ತುಂಬಾ ದುಃಖಿತನಾಗಿದ್ದೆ" ಎಂದನು ತೇಜಸ್. ವಿಜಯ್ ಕಿರಣಳು ಕ್ಷಮೆಯನ್ನ ಒಪ್ಪಿಕೊಂಡನು. "ನಾನು ನಿನ್ನೊಂದಿಗೆ ಕೋಪಗೊಂಡಿದ್ದಕ್ಕೆ ಕ್ಷಮಿಸು" ಎಂದನು.
ಎಲ್ಲಾ ನಾಲ್ಕು ಮಿಂಚುಹುಳುಗಳು ಈಗ ಒಟ್ಟಿಗೆ ಹಾರಲು ಪ್ರಾರಂಭಿಸಿದ್ರು. ಅವರು ತಮ್ಮ ದೀಪಗಳನ್ನು ಎಷ್ಟು ಜೋರಾಗಿ ಮಿಂಚಿಸಿದರೆಂದರೆ ಇಡೀ ತೋಟವು ಬೆಳಗಿತ್ತು.
ಕ್ಷಮೆ ಕೇಳುವುದು ಮತ್ತು ಮುಂದೆ ಹೋಗುವುದು ಪ್ರಕಾಶಮಾನವಾದ ಸ್ನೇಹಿತರನ್ನು ಮಾಡುತ್ತದೆ. ಮತ್ತು ಯಾವಾಗಲೂ ಕ್ಷಮಿಸಿ ಮತ್ತು ಮುಂದೆ ಹೋಗಿ ತದೆ. ಮತ್ತು ಯಾವಾಗಲೂ ಕ್ಷಮಿಸಿ ಮತ್ತು ಮುಂದೆ ಹೋಗಿ.